ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ಬಂಧುಗಳೇ, ಭಾನುವಾರ ಬಹಳ ವಿಶೇಷವಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ, ಇವತ್ತಿನ ದಿನ ಯಾವುದರಲ್ಲಿ ವಿಶೇಷತೆ ಇದೆ, ದ್ವಾದಶ ರಾಶಿಗಳು ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಬಹಳ ವಿಶೇಷತೆ ಆಗಿರ್ತಕ್ಕಂಥದ್ದು ದಿನದ ಭವಿಷ್ಯ. ಅದಕ್ಕಿಂತ ಮೊದಲು ವಿಶೇಷ ಕರಣ ತಿಥಿಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ, ಹಾಗೆ ಕಾಲಮಾನವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಬಹಳ ವಿಶೇಷವಾಗಿ ಇವತ್ತಿನ ದಿನ ಸಪ್ತಮಿ ತಿಥಿ ಇರ್ತಕ್ಕಂಥ ದಿನ. ಸಪ್ತಮಿ ದಿನ ಶುಕ್ಲ ಪಕ್ಷ ಇರ್ತಕ್ಕಂಥದ್ದು, ವೃದ್ಧಿ ಯೋಗ ಇರ್ತಕ್ಕಂಥ ದಿನ ಆಗುತ್ತೆ. ಜೊತೆಗೆ ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಹಾಗೆ ಕಾಲಮಾನವನ್ನು ನೋಡೋಣ. ಕಾಲಮಾನ ವಿಶೇಷವಾಗಿ ಭಾನುವಾರ ದಿನ ರಾಹುಕಾಲ 4:18 5:40 ಸಾಯಂಕಾಲದವರೆಗೂ ಕೂಡ ರಾಹುಕಾಲ ಇರ್ತಕ್ಕಂಥದ್ದು. ಯಮಗಂಡಕ ಕಾಲ ಮಧ್ಯಾಹ್ನ 12:12 1:34 ಕೂಡ ಯಮಗಂಡಕ ಕಾಲ. ಹಾಗೆ ಗುಳಿಕ ಕಾಲವನ್ನು ನೋಡೋಣ. ಗುಳಿಕ ಕಾಲ ವಿಶೇಷವಾಗಿ ಬೆಳಗ್ಗೆ 11:50ರಿಂದ ಮಧ್ಯಾಹ್ನ 12:34 ಕೂಡ ಈ ಕಾಲಮಾನ ಇರ್ತಕ್ಕಂಥದ್ದು. ರಾಹುಕಾಲ, ಯಮಗಂಡಕ ಕಾಲ, ಗುಳಿಕ ಕಾಲ. ವಿಶೇಷವಾಗಿ ಚಂದ್ರ ಸ್ಥಿತವಾಗಿರ್ತಕ್ಕಂಥ ರಾಶಿ makara rashi, ಶ್ರವಣ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿದೆ. ಹಾಗಾಗಿ ದ್ವಾದಶ ರಾಶಿಗಳ ಯಾವುದರಲ್ಲಿ ಫಲ ಇರ್ತಕ್ಕಂಥದ್ದು? ಮೊದಲು ಮೇಷರಾಶಿ ನೋಡೋಣ. ಮೇಷರಾಶಿಯವರಿಗೆ ದಶಮ ಸ್ಥಾನದಲ್ಲಿ ಚಂದ್ರ, ಬಹಳ ವಿಶೇಷವಾಗಿ 4, 10 ಸ್ಥಾನ ಬಹಳ ವಿಶೇಷವಾಗಿ ಹೆಸರು ಕೀರ್ತಿ ಪ್ರತಿಷ್ಠಾ ದಿನ ಅಂತ ಕರೆದು, ಭಾನುವಾರ ಸಹಿತವಾಗಿ ಆದರೂ ಸಹಿತವಾಗಿ ಬಹಳ ವಿಶೇಷವಾಗಿ ನಿಮಗೆ ಒಂದು ಒಳ್ಳೆಯ ವಾರ್ತೆಯನ್ನು ಕೇಳ್ತಕ್ಕಂಥ ದಿನ ಆಗುತ್ತೆ. ಹೆಸರು ಕೀರ್ತಿ, ಆದರೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಪ್ರೆಷರ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಶಿವನ ಆರಾಧನೆ ಅಥವಾ ಚಂದ್ರನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಓಂ ಸೋಂ ಸೋಮಾಯ ನಮಃ. ಬಹಳ ವಿಶೇಷವಾಗಿ ಇಡೀ ದಿನ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಇರುತ್ತೆ. ಹಾಗೆ vrishabha rashi ನೋಡಿ. ವೃಷಭ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ, ಸ್ಥಳ ಬದಲಾವಣೆ, ಏನಾದರೂ ವಿಶೇಷವಾಗಿ ಇದರ ಬದಲಾವಣೆ ಮಾಡ್ಕೋಬೇಕಾ? ಡೆಫಿನೆಟ್ ಆಗಿ this good time. ಭಾನುವಾರ ದಿವಸ ಬಹಳ ವಿಶೇಷವಾದಂಥ ದಿನ. ವೃಷಭ ರಾಶಿಯವರಿಗೆ ಬದಲಾವಣೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಿದೆ. ಮಿಥುನ ರಾಶಿಯವರಿಗೆ ತಮ್ಮ ಮಾತಿನಿಂದಲೇ ಸಮಸ್ಯೆಯನ್ನು ತಂದುಕೊಡ್ತೀರಾ, ಇದು ಕಟ್ಟಿಟ್ಟ ಬುತ್ತಿ. ಮಿಥುನ ರಾಶಿಯವರಿಗೆ ತಮ್ಮ ಮಾತಿಂದ ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಚಂದ್ರನ ಶಾಂತಿ, ಬಿಳಿಯ ಸಿಹಿ ತಿನಿಸುಗಳನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ ಬಡವರಿಗೆ ತುಂಬ ಬಿಳಿಯ ಹಾಲಿಂದ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷವಾದಂಥ ಫಲವನ್ನು ಕೊಡುತ್ತೆ. ಹಾಗೆ ಕಟಕ ರಾಶಿಯವ್ರಿಗೆ ತಮ್ಮ ಬಿಸ್ನೆಸ್ಸಲ್ಲಿ ಉತ್ತಮವಾದಂಥ ಒಡಂಬಡಿಕೆ ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕಟಕ ರಾಶಿಯವರಿಗೆ ವಿಶೇಷವಾಗಿ ಕಂಕಣ ಬಲ ಕೂಡು ಬರ್ತಕ್ಕಂಥ ದಿನ ಸಹಿತವಾಗಿ ಆಗುತ್ತೆ. ಆದರೆ ಮಾನಸಿಕವಾಗಿ ಇನ್ನಷ್ಟು ಏನೋ ಬೇಕು ಅಂತಕ್ಕಂಥ ಒಂದು ಆಸೆ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗೆ ಸಿಂಹರಾಶಿ ನೋಡೋಣ. ಸಿಂಹರಾಶಿಯವ್ರಿಗೆ ಇವತ್ತಿನ ದಿನ ಸಾಂಸಾರಿಕವಾಗಿ ಸ್ವಲ್ಪ ಮಟ್ಟಿಗೆ ತಾಪತ್ರಯಗಳು ಬರ್ತಕ್ಕಂಥದ್ದು.
ಸಾಂಸಾರಿಕದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಶಾಂತ ರೀತಿಯಿಂದ ವರ್ತನೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿಯವ್ರಿಗೆ ಇವತ್ತಿನ ದಿನ ಆರೋಗ್ಯದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥ ದಿನ. ಬಹಳ ವಿಶೇಷವಾಗಿ ಲಾಭ, ಪ್ರೀತಿ ಪಾತ್ರರಿಂದ ಲಾಭವನ್ನ ನೋಡ್ತಕ್ಕಂಥ ದಿನ ಕನ್ಯಾ ರಾಶಿಯವ್ರಿಗೆ. ಖಂಡಿತ ಬಹಳ ವಿಶೇಷವಾದಂಥ ದಿನ ಸಹಿತವಾಗತ್ತೆ. ಆರೋಗ್ಯ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಪ್ರೀತಿ ಪಾತ್ರರಿಂದ ವಿಶೇಷವಾದಂಥ ಫಲವನ್ನ ನಾವು ನೋಡ್ಬೋದು. ಹಾಗೆ ತುಲಾ ರಾಶಿ ನೋಡೋಣ. ತುಲಾ ರಾಶಿಯವರಿಗೆ ವಿಶೇಷವಾಗಿ ಇವತ್ತಿನ ದಿನ ಮನೆಯಲ್ಲೇ ಇರಬೇಕು ಅಂತಕ್ಕಂಥದ್ದು. ತಾಯಿಯ ಪ್ರೀತಿ ಬಹಳ ವಿಶೇಷವಾಗಿ ಲಾಭ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಮನೆಯವರಿಂದ ಪ್ರೀತಿಯ ಒಂದು ಔತಣಕೂಟವನ್ನು ಮಾಡ್ತಕ್ಕಂಥ ದಿನ ಸಹಿತವಾಗಿ ತುಲಾರಾಶಿಯವರಿಗೆ ಬಹಳ ವಿಶೇಷವಾಗಿ ಇವತ್ತಿನ ದಿನ ಬಹಳ ವಿಶೇಷವಾಗುತ್ತೆ. ಹಾಗೆ vrischika rashi ನೋಡೋಣ. vrischika ರಾಶಿಯವರಿಗೆ ಬಹಳ ವಿಶೇಷತೆ ಇದೆಯಾ? ಬದಲಾವಣೆ ಕಾಲ, ಸಂಚಾರದ ಕಾಲ, ಸಣ್ಣ ಸ್ಥಳ ಬದಲಾವಣೆ ಅಂತ ಕರಿತೀವಿ. ಸಣ್ಣ ಸ್ಥಳ ಬದಲಾವಣೆ ಆಗ್ತಕ್ಕಂಥದ್ದು ಅಥವಾ ಬೇರೆ ಊರಿಗೆ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಇದ್ದಕ್ಕಿದ್ದಾಗೆ ಮಾತು ಇವತ್ತಿನ ದಿನ ವಿಪರೀತವಾದಂಥ ಮಾತು, ಬರಹಗಾರರಿಗೆ ಬಹಳ ಬ್ಯೂಟಿಫುಲ್ ಡೇ ಅಂತ ಕರೀತಾರೆ. ಹಾಗೆ dhanu rashi ನೋಡೋಣ. ಧನುರಾಶಿಯವರಿಗೆ ವಿಶೇಷವಾಗಿ ಖಂಡಿತ ಇವತ್ತೊಂದು ಧನಪ್ರಾಪ್ತಿ ಅಂತ ಕರೆದು ಇದ್ದಕ್ಕಿದ್ದ ಹಾಗೆ ಹಣದ ಮೂಲಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಬಹಳ ವಿಶೇಷವಾಗಿ ಧನುರಾಶಿಯವರಿಗೆ ಎಲ್ಲಿಂದಲೋ ಬರಬೇಕಾದಂಥ ಹಣದ ಒಂದು ಹರಿವು ಬರ್ತಕ್ಕಂಥ ಸನ್ನಿವೇಶಗಳು, ವಿದ್ಯಾರ್ಥಿಗಳಿಗೂ ಕೂಡ ಶುಭ ದಿನ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ makara rashi ನೋಡೋಣ. ಮಕರ ರಾಶಿಯವರಿಗೆ ಇವತ್ತಿನ ದಿನ ಒಂದು ರೀತಿಯಾಗಿ ಆಲಸ್ಯದ ದಿನ, ಮನಸ್ಸು ತುಂಬ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ದಿನ ಆಗುತ್ತೆ. ಯಾವುದೋ ನಿರ್ಧಾರವನ್ನು ತಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀರಾ, ಅದು ಯಾವುದೋ ಬೇರೆ ಕಾರ್ಯಗಳಾಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಫರ್ಮ್ನೆಸ್ ಬೇಕಾ, ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕುಂಭರಾಶಿಯವರಿಗೆ ಇವತ್ತಿನ ದಿನ ಒಂಟಿತನವನ್ನು ಅನುಭವಿಸ್ತಕ್ಕಂಥ ದಿನ ಆಗುತ್ತೆ. ಒಂಟಿತನ ಅಥವಾ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತೋರಿಸುತ್ತೆ. ಸ್ವಲ್ಪ ಕೋಲ್ಡ್ ರಿಲೇಟೆಡ್ ಆಗಿರ್ತಕ್ಕಂಥ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ನೀರಿನಿಂದ ಸ್ವಲ್ಪ ಮಟ್ಟಿಗೆ ದೂರ ಇರ್ತಕ್ಕಂಥದ್ದು ಬಹಳ ವಿಶೇಷ. ಶಿವನಿಗೆ ಜಲಾಭಿಷೇಕವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ಕುಂಭರಾಶಿಯವರಿಗೆ ಕಷ್ಟಗಳ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಖಂಡಿತ ಇವತ್ತಿನ ದಿನ ಬಹಳ ವಿಶೇಷ ಲಾಭವನ್ನು ದೊರಕತಕ್ಕಂಥದ್ದಿರುತ್ತೆ. ಇವತ್ತಿನ ದಿನ ಆದರೂ ಲಾಭ ಬಂತಲ್ಲಪ್ಪ ಅಂತಕ್ಕಂಥ ಒಂದು ಶುಭ ನುಡಿಯನ್ನು ಹೇಳ್ತಕ್ಕಂಥ ದಿನ ಆಗ್ತದೆ. ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಅಭಿವೃದ್ಧಿ ಕಾರ್ಯಗಳಲ್ಲಿ ಅಭಿವೃದ್ಧಿಗೆ ಜಾಸ್ತಿ ಒತ್ತು ಕೊಡ್ತಕ್ಕಂಥ ಕಾಲ ಬರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಇರ್ತಕ್ಕಂಥ ದಿನ ಇದೆ. ಯಾರಿಗೆ ಶುಭ ಯಾರಿಗೆ ಅಶುಭವನ್ನು ತಿಳಿಸ್ಕೊಟ್ಟಿದ್ದೇನೆ. ಆದಷ್ಟು ನಮ್ಮ ಚಾನಲ್ಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.